ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣಕ್ಕೆ ದಿನಾಂಕ ಫಿಕ್ಸ್ ಆಗಿದೆ. ಹಾಗೆ ಈ ಈ ಜಿಲ್ಲೆಗಳ ಮಹಿಳೆಯರಿಗೆ ಮೊದಲು ಖಾತೆಗೆ ಹಣ ಜಮಾ ಆಗುತ್ತೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಗೃಹಲಕ್ಷ್ಮಿಯರಿಗೆ 3 ಭರ್ಜರಿ ಗುಡ್ ನ್ಯೂಸ್ ಅನ್ನ 16ನೇ ಕಂತಿನಲ್ಲಿ ಸರ್ಕಾರ ಕೊಡ್ತಾ ಇದೆ. ಸೊ ಆ 3 ಗುಡ್ ನ್ಯೂಸ್ ಏನು, 16ನೇ ಕಂತಿನಲ್ಲಿ ಏನು ಅನ್ನೋದನ್ನ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಹಾಗೆ ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ನ ಯಾರು ಸರ್ಚ್ ಮಾಡ್ತಾ ಇದ್ರೆ ಈ ಜಾಬ್ಗೆ ಅಪ್ಲೈ ಮಾಡಿ ಅಂತ. ತುಂಬಾ ಜನ ಮತ್ತೊಮ್ಮೆ ಕಮೆಂಟ್ ಮಾಡ್ತಾ ಇದ್ರಿ, ಯಾವ ರೀತಿಯಾಗಿ ಅರ್ಜಿಯನ್ನು ಹಾಕಬೇಕು, ಏನೇನು ದಾಖಲಾತಿಗಳು ಬೇಕು ಅನ್ನೋದ್ರ ಬಗ್ಗೆ. ಸೊ ಇದ್ರ ಬಗ್ಗೆ ನಾನು ಕಂಪ್ಲೀಟ್ ಆಗಿರುವಂಥ ಡೀಟೇಲ್ಸ್ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಕಂಪ್ಲೀಟ್ ಆಗಿರುವಂಥ ಮಾಹಿತಿ ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣವನ್ನ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೂಡ ಖಾತೆಗೆ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿ 98% ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲ ಒಂದು 3-2% ಜನ ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಂದಿಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ನಮಗಿನ್ನು 14ನೇ ಕಂತಿನ ಹಣವೂ ಕೂಡ ಸರಿಯಾಗಿ ಬಂದಿಲ್ಲ ಅಂತ. ಸೊ ಯಾರ್ಯಾರಿಗೆ ಇನ್ನು 14ನೇ ಕಂತು 15ನೇ ಕಂತಿನ ಹಣ ಬಂದಿಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೇನೆ ತುಂಬಾ ಜನಕ್ಕೆ, ನನಗೆ ಗೊತ್ತಿರೋ ಹಾಗೆ ತುಂಬಾ ಜನಕ್ಕೆ 15ನೇ ಕಂತಿನ ಹಣ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ದಯವಿಟ್ಟು ನೀವು ಯಾರಾದ್ರೂ ಪಡ್ಕೊಂಡಿದ್ರೆ 15ನೇ ಕಂತಿನ ಹಣ, ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಬೇರೆಯವರಿಗೆ ಒಂದು ಗೊತ್ತಾಗ್ಲಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಸೊ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ 15ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ, ಕೆಲವರಿಗೆಲ್ಲ ಪೆಂಡಿಂಗ್ ಇದೆ. ಸೊ ಪೆಂಡಿಂಗ್ ಇರೋರು ಯೋಚನೆ ಮಾಡಬೇಡಿ, ಸರ್ಕಾರ ಡೆಫಿನೆಟ್ಲಿ ಹಣ ಜಮಾ ಮಾಡುತ್ತೆ. ಎಲ್ಲೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು ಅಥವಾ ಹಾಕೋದು ಒಂದು 2 or 3 days late ಆಗ್ಬೋದು. ಬಟ್ ಹಣ ಮಾತ್ರ ಸರ್ಕಾರದ ಕಡೆಯಿಂದ ನೀವು ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಆಗದೆ ಅಥವಾ ಯಾವುದೇ ರೀತಿ ನಕಲಿ ರೇಷನ್ ಕಾರ್ಡು, ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡೆ ನೀವು ಪ್ರಾಂಪ್ಟಾಗಿ ಅರ್ಜಿಯನ್ನು ಹಾಕಿದ್ದು ನಿಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ ಅಂದರೆ ಡೆಫಿನೆಟ್ಲಿ ಆಗಿ ಸರ್ಕಾರ ಹಣವನ್ನು ಹಾಕತ್ತೆ. ಬಟ್ ಎಲ್ಲೋ ಒಂದು ನಿಮಗೆ ಟೆಕ್ನಿಕಲ್ ಇಶ್ಯೂ ಇಂದ ಡಿಲೇ ಆಗಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಡೆಫಿನೆಟ್ಲಿ ಹಣ ಬರುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತು, ಸಾಕಷ್ಟು ಜನ ಈಗ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣಕ್ಕೋಸ್ಕರ ಕಾಯ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, 15ನೇ ಕಂತಿನ ಹಣವನ್ನ ಇತ್ತೀಚಿನ ದಿನಗಳಲ್ಲೇ ಇನ್ನೆರಡು 2 or 3 days back ಅಷ್ಟೇ ಹಣವನ್ನ ವರ್ಗಾವಣೆ ಮಾಡಿದ್ರು ಅಂತಾನೆ ಹೇಳ್ಬೋದು. ಆದ್ರೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಸಾಕಷ್ಟು ಜನರಿಗೆ ಕಮಿಟ್ಮೆಂಟ್ ಕೂಡ ಇರ್ಬೋದು. ಬಟ್ ಹಣ ಯಾವಾಗ ಬರುತ್ತೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಈಗಾಗಲೇ 15 ಕಂತಿನ ಹಣವನ್ನ ಪಡ್ಕೊಂಡಿರೋರಲ್ಲಿ ಒಟ್ಟು ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿಯರು 30,000 ಹಣವನ್ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಎಲ್ಲರೂ 30,000 ರೂಪಾಯಿ ಹಣವನ್ನ ಡೆಫಿನೆಟ್ಲಿ ಪಡ್ಕೊಂಡಿರ್ತೀರಾ. ಅಂದ್ರೆ 15 ಕಂತಿನ ಹಣವನ್ನ ಯಾರೆಲ್ಲ ಮಹಿಳೆಯರು ಟೋಟಲ್ ಆಗಿ ಪಡ್ಕೊಂಡಿದ್ದೀರಾ ಅಂದ್ರೆ ಸರ್ಕಾರದ ಕಡೆಯಿಂದ ಪ್ರತಿಯೊಬ್ಬರ ಮಹಿಳೆಯರಿಗೂ, ಅಂದ್ರೆ gruhaLaxmiyojane ಹಣವನ್ನ ಪಡಿತಾ ಇರುವ ಮಹಿಳೆಯರಿಗೆ ಸರ್ಕಾರದ ಕಡೆಯಿಂದ 30,000 ಹಣ ಬಂದಿದೆ ಅಂತಾನೆ ಹೇಳ್ಬೋದು. ಇದೊಂದು ದೊಡ್ಡ ಖುಷಿಯಾದ ವಿಚಾರ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ನೀವು ಇತ್ತೀಚಿನ ದಿನಗಳಲ್ಲಿ ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ, ಹಾಗೆ ಯೂಟ್ಯೂಬ್ಗಳಲ್ಲಿ, ಹಾಗೆ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ನೀವು ನೋಡಿರ್ಬೋದು, ಇಬ್ರು ಅತ್ತೆ ಸೊಸೆ ಇಬ್ರಿಗೂ ಕೂಡ gruhaLaxmiyojane ಹಣ ಬರ್ತಾ ಇತ್ತು ಅನ್ಸುತ್ತೆ. ಅವರಿಬ್ರು ಸೇರ್ಬಿಟ್ಟು ಅವರ ತೋಟದಲ್ಲಿ ಒಂದು ಬೋರ್ವೆಲ್ ಅನ್ನ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು, ಅದು gruhaLaxmiyojane ಹಣದಿಂದ. ಅಂದ್ರೆ ಅಷ್ಟು ಅದೇ ಹಣದಿಂದ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಮಟ್ಟಿಗೆ gruhaLaxmiyojane ಅಂದ್ರೆ 30,000 ಪ್ಲಸ್ 30,000 ಅಂದ್ರೆ 60,000 ಸೇವಿಂಗ್ಸ್ ಆಯ್ತು. ಉಳಿದಿರುವಂತ ಹಣವನ್ನ ಹಾಕ್ಬಿಟ್ಟು ಅವರೊಂದು ಬೋರ್ವೆಲ್ ಅನ್ನ ತೆಗ್ಸಿದ್ದಾರೆ. ಅವರು gruhaLaxmiyojane ಬಗ್ಗೆ ತುಂಬಾ ಹೆಮ್ಮೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ, ಹಾಗೆ ತುಂಬಾ ಖುಷಿಯನ್ನ ಕೂಡ ಹಂಚ್ಕೊಂಡಿದ್ದಾರೆ. ನಮ್ಗೆ ತುಂಬಾ ಸಹಾಯ ಆಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ, ನಾವು ಒಂದು ಬೋರ್ವೆಲ್ ಅನ್ನ ಕೊರ್ಸಿದೀವಿ ಅಂತ ಹೇಳ್ಬಿಟ್ಟು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಾನೆ ಹೇಳ್ಬೋದು. ಬೋರ್ವೆಲ್ ಅನ್ನೋದು ನಾವು ಅನ್ಕೊಂತೀವಿ ಚಿಕ್ಕ ಮಟ್ಟದ್ದು ಅಂತ ಕೆಲವರು ಅನ್ಕೋಬಹುದು, ಬಟ್ ತುಂಬಾನೇ ಉಪಯೋಗ ಆಗತ್ತೆ ನಿಮ್ಗೆಲ್ಲರಿಗೂ ಕೂಡ. ಕುಡಿಯೋದು ನೀರಿಂದ ಹಿಡಿದು ಎಲ್ಲದಕ್ಕೂ ಉಪಯೋಗ ಆಗತ್ತೆ. ಹಾಗೆ ತೋಟಗಳಿಗೆ ಎಲ್ಲದಕ್ಕೂ ಕೂಡ ಬೋರ್ವೆಲ್ ಅನ್ನ ಈಗ ಎಲ್ಲರೂ ಕೂಡ ತಗ್ಸೇ ತಗ್ಸ್ತಾರೆ ಅಂತಾನೆ ಹೇಳ್ಬೋದು. ಸೊ ಇವರು ಆ ಬೋರ್ವೆಲ್ ಅನ್ನ ತೆಗ್ಸಿದ್ದಾರೆ, gruhaLaxmiyojane ಹಣದಿಂದ ಕೂಡ ನಮ್ಗೆ ಸಹಾಯ ಆಗಿದೆ ಅಂತ ಕೂಡ ಒಂದು ಖುಷಿಯನ್ನ ಹಂಚ್ಕೊಂಡಿದ್ದಾರೆ. ನೀವು ನೋಡ್ಬೋದು. ನೀವು ಇನ್ನೇ ಯಾರಾದ್ರೂ ಗೃಹಲಕ್ಷ್ಮಿ ಯೋಜನೆಯಿಂದ ಹಣವನ್ನ ಸೇವಿಂಗ್ಸ್ ಮಾಡಿ ಒಡವೆಗಳನ್ನ ತಗೊಂಡಿರ್ಬೋದು, ಅಥವಾ ಏನೋ ಒಂದು ಚಿಕ್ಕ ಅಮೌಂಟ್ ಅನ್ನ ಸಂಗ್ರಹ ಮಾಡಿ ಇಟ್ಕೊಂಡು 30,000 ಅನ್ನೋದು ನಾಟ್ ಚಿಕ್ಕ ಅಮೌಂಟು, ದೊಡ್ಡ ಅಮೌಂಟೇನೆ. ಸೊ ಇದರಿಂದ ಮಕ್ಳು ಫೀಸ್ ಕಟ್ಟಲಿಕ್ಕೆ ಸ್ವಲ್ಪ ಮಟ್ಟಿಗೆ ಸಹಾಯ ಆಗಿರ್ಬೋದು, ಅಥವಾ ನೀವು ಹೊಸ ಡ್ರೆಸ್ಗಳನ್ನ ತಗೊಂಡಿರ್ಬೋದು, ಮನೆಗೆ ಬೇಕಾಗುವ ಸಾಮಗ್ರಿಗಳನ್ನ ತಗೊಂಡಿರ್ಬೋದು, ಅಥವಾ ಒಂದು ಮಾತ್ರೆ ಖರ್ಚಿಗೋ ಅಥವಾ ಮೆಡಿಸಿನ್ ಖರ್ಚಿಗೋ ಉಪಯೋಗಿಸ್ಕೊಂಡಿರ್ಬೋದು. ಆದ್ರೆ gruhaLaxmiyojane ಅನ್ನೋದು 30,000 ಅನ್ನೋದು ವೆರಿ ಬಿಗ್ ಅಮೌಂಟ್ ಅಂತಾನೆ ಹೇಳ್ಬೋದು. ಕೆಲವರಿಗೆ ಅದು ಇಲ್ಲ, ನಮ್ಗೇನು 30,000 ರೂಪಾಯಿ ಲೆಕ್ಕನೇ ಇಲ್ಲ ಅಂತ ಹೇಳೋರು ಇದ್ದಾರೆ. ಯಾಕಂದ್ರೆ ಇಲ್ಲಿ ನಾವ್ ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತೀವೋ ನೆಗೆಟಿವ್ ಕಮೆಂಟ್ ಮಾಡೋರು ಅಷ್ಟೇ ಜನ ಇದ್ದೇ ಇರ್ತಾರೆ. ಯಾಕಂದ್ರೆ ನಮ್ಗೆ ಗೃಹಲಕ್ಷ್ಮಿಯಿಂದ ಉಪಯೋಗನೇ ಆಗಿಲ್ಲ, ನಮ್ಗೆ 2,000 ರೂಪಾಯಿಂದ ಏನು ಸಿಗಲ್ಲ ಅಂತ ಹೇಳೋರು ಇದ್ದಾರೆ. ಇಲ್ಲಿ 2,000 ರೂಪಾಯಿಂದ ಸಿಗಲ್ಲ ಅನ್ನೋರು 2,000-2,000 ರೂಪಾಯಿ ಕೂಡಿಟ್ಟೇನೆ 15 ಕಂತಿಗೆ 30,000 ರೂಪಾಯಿ ಆಯ್ತು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇದರಿಂದ ಸಾಕಷ್ಟು ಜನ ಮಹಿಳೆಯರಿಗೆ ಉಪಯೋಗ ಆಗಿದೆ ಅನ್ನೋದು ಇದು ನನ್ನ ಪರ್ಸನಲ್ ಒಪಿನಿಯನ್ ಸ್ನೇಹಿತರೆ. ಸೊ ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ 16ನೇ ಕಂತಿನ ಹಣವನ್ನ ಇದೇ ತಿಂಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಇದೇ ತಿಂಗಳು 25ನೇ ತಾರೀಕಿನ ನಂತರ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಎಲ್ಲಾ ಮಹಿಳೆಯರ ಖಾತೆಗೂ ಜಮಾ ಆಗತ್ತೆ. ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಜಮಾ ಆಗತ್ತೆ ನೋಡೋದಾದ್ರೆ, ಇಲ್ಲಿ ನಾನು ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ಹೇಳಲ್ಲ. ಸೊ ಎಲ್ಲಾ ಜಿಲ್ಲೆಯ ಮಹಿಳೆಯರಿಗೂ ಕೂಡ gruhaLaxmiyojane 16ನೇ ಕಂತಿನ ಹಣ ಜಮಾ ಆಗತ್ತೆ, ಹಾಗೆ ಖಾತೆಗಳಿಗೆ ಬಂದು ಬೀಳತ್ತೆ ಅಂತಾನೆ ಹೇಳ್ಬೋದು.
ಹಾಗೇನೆ ಮಹಿಳೆಯರಿಗೆ ಏನು ಭರ್ಜರಿ ಗುಡ್ ನ್ಯೂಸ್ ಅಂತ ನೀವು ಕೇಳ್ಬೋದು. gruhaLaxmiyojane ಹಣ ಇನ್ನು ಮುಂದೆ ಪ್ರತಿ ತಿಂಗಳು ಕೂಡ ನಿಮ್ಮ ಖಾತೆಗೆ ಜಮಾ ಆಗ್ತಾ ಹೋಗುತ್ತೆ. ಬಟ್ ಮುಂಚೆ ಎಲ್ಲ ಒಂದು ತಿಂಗಳು ಟೈಮ್ ತಗೊಂತಾ ಇತ್ತು gruhaLaxmiyojane ಹಣ ಬಂದು ಬೀಳಕ್ಕೆ. ಇನ್ಮೇಲೆ 2ರಿಂದ 3 ದಿನ ಅಷ್ಟೇನೆ, ಆಮೇಲೆ gruhaLaxmiyojane ಹಣ ಬೇಗ ಬೇಗ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಹಾಗೆ ಯಾರೆಲ್ಲ ಇಲ್ಲಿ ನಕಲಿ ಆಧಾರ್ ಕಾರ್ಡ್, ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರು ನೋಡಿ, ಅವ್ರದ್ದೆಲ್ಲರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾರಿಗೆ ತುಂಬಾನೇ ಅನುಕೂಲ ಇದೆ, ಹಾಗೇನೆ ಯಾರಿಗೆ ನಮಗೆ ಅವಶ್ಯಕತೆ ಇದೆ gruhaLaxmiyojane ಇದು ಅನ್ನೋರಿಗೆ ಮಾತ್ರ ಡೆಫಿನೆಟ್ಲಿ ಆಗಿ ಹಣ ಬರುತ್ತೆ. ಅಂದ್ರೆ ಅರ್ಜಿಯನ್ನ ಹಾಕಿ ಪ್ರಾಂಪ್ಟ್ ಆಗಿ ಎಲ್ಲ ದಾಖಲೆಗಳು ಸರಿ ಇದ್ದವರಿಗೆ ಇಷ್ಟು ದಿನ ಹೇಗೆ ಬರ್ತಾ ಇದೆ ಅವ್ರಿಗೆಲ್ಲರಿಗೂ ಕಂಟಿನ್ಯೂ ಆಗುತ್ತೆ. ಎಲ್ಲಿ ಯಾರೆಲ್ಲ ನಕಲಿ ಮಾಡ್ಕೊಂಡಿದ್ದೀರಾ ಅದು ಸರ್ಕಾರಕ್ಕೆ ಗೊತ್ತರೆ ಖಂಡಿತವಾಗ್ಲೂ ಡಿಸ್ಕನೆಕ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇದು ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಹಾಗೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದ್ರೆ ನೆಗೆಟಿವ್ ಕಮೆಂಟ್ ಮಾಡೋರಿಗೆ ಒಂದು ಉತ್ತರ ಆಗಲಿ ಅಂತ ನಾನು ಹೇಳ್ತೀನಿ. ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ಎಲ್ಲರಿಗೂ ಕೂಡ ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್.